ನಿಮ್ಮ ಬದುಕಲ್ಲಿ ಪ್ರತಿಯೊಂದಕ್ಕೂ ನೀವು ಕೃತಜ್ಞತೆಯನ್ನು ಅರ್ಪಿಸೋದನ್ನು ಮರಿಬಾರ್ದು. Thank you ಅಂತ ಹೇಳೋದ್ರಿಂದ ಏನು ಕಳ್ಕೊಳ್ಳೋದಿಲ್ಲ ಅಲ್ವಾ? ಸುಮ್ಮನೆ ಈಗ ನಿಮ್ಮ ಮಗಳೇ, ನೀವು ಹುಟ್ಟಿಸಿದ ಮಗಳೇ, ನೀವು ಕಟ್ಕೊಂಡು ಹೆಂಡ್ತಿನೇ, ನಿಮ್ಮ ತಾಯಿ ತಂದೆನೇ, ನೀವು ಕೂತಿದ್ದ ಜಾಗಕ್ಕೆ ಒಂದು ಚೊಂಬು ನೀರು ತಂದು ಕೊಟ್ಟರು ಕೂಡ ಆಯ್ thank you ಅಮ್ಮ, thank you ಕಣೆ, ಅಥವಾ thank you ಮಗಳೇ, thank you ಕಣೋ ಅಂತ ಹೇಳುವ ಪರಿಭಾವನೆ ಅಥವಾ ಈ ಹವ್ಯಾಸ ಇದೆಯಲ್ಲ, ವ್ಯಕ್ತಿತ್ವದ ವಿಕಾಸ ಅಂದರೆ ಇದೇ ಆಗಿದೆ. ಯಾವ ಉಪಕಾರವನ್ನೂ ಸ್ಮರಣೆ ಮಾಡದೆ ಬರೀ ಉಪಕಾರ ಪಡ್ಕೊಂಡಿದ್ದೇ ಆಯಿತು, ಅದಕ್ಕೆ ಒಂದು ಕೃತಜ್ಞತೆ. ಮರಳಿ ನೀವು ಅವಾಗ ಉಪಕಾರ ಮಾಡಲಿಕ್ಕೆ ಆಗುತ್ತೋ ಇಲ್ವೋ, ಆದರೆ ಉಪಕಾರವನ್ನು ಪಡೆದುಕೊಂಡ ಕಾರಣಕ್ಕಾಗಿ ಒಂದು thanks ಹೇಳೋದು, ಅಂದರೆ ತಪ್ಪಾದಾಗ ಸಾರಿ ಅನ್ನೋದು, ಕ್ಷಮೆ ಕೇಳೋದು, ಮತ್ತು ಯಾರಾದರೂ ಉಪಕಾರ ಮಾಡಿದಾಗ thank you ಅನ್ನೋದು, ಮತ್ತು ಯಾರನ್ನಾದರೂ ಏನಾದರೂ ಉಪಕಾರ ತೆಗೆದುಕೊಳ್ಳುವ ಮುಂಚೆ ಪ್ಲೀಸ್ ಅಂತ ಪದ ಬಳಸೋದು ಪದ ಬಳಸೋದು, ಇದು ಒಂದು ಶ್ರೇಷ್ಠ ವ್ಯಕ್ತಿತ್ವದ ಲಕ್ಷಣ. ಹೌದು, ನಿಮ್ಮನೆ ಆಳೇ ಇರ್ಬೋದು, ನಿಮ್ಮ ಮಗನೇ ಇರ್ಬೋದು, ನಿಮ್ಮ ಹೆಂಡತಿನೇ ಇರ್ಬೋದು. ಏ ಒಂಚೂರು ಒಂದು ದಮಯ ಅಂತೀನಿ, ಒಂಚೂರು ಮಾಡಿಕೊಡಪ್ಪ. ನೀವು ಹಳ್ಳಿ ಕಡೆ ನೋಡಿ, ಏ ನಿನ್ನ ದಮ್ಮಯ್ಯ ಅಂತೀನಿ, ಇದೊಂದು ಕೆಲಸ ಮಾಡಿಕೊಡಪ್ಪ ಅಂದರೆ ಆ ಪ್ಲೀಸ್ಡ್ ವ್ಯಕ್ತಿತ್ವ ಇದೆಯಲ್ಲ, ಎಂಥ ಕಟುಕನು ಕೂಡ ನಿಮ್ಮ ಮುಂದೆ ಸೋಲ್ತಾನೆ. ನಮಗೆ ಆ ಗುಣವನ್ನು ನಾವು ಮರ್ತು ಬಿಟ್ಟಿದ್ದೀವಿ, ನಮಗೊಂದು ಅಹಂಕಾರ. ಇತ್ತೀಚೆಗೆ ನನಗಂತೂ ಇದು ಬಹಳ ಬಲವಾಗಿ ಅರ್ಥವಾಗಿದೆ. ಎಲ್ಲೋ ಪೆಟ್ರೋಲ್ ಬಂಕ್ ಹೋದು, ಹೌದು ನಾವು ದುಡ್ಡು ಕೊಟ್ವಿ, ಅವರು ಪೆಟ್ರೋಲ್ ಹಾಕಿದ್ರು. ಪೆಟ್ರೋಲ್ ಹಾಕಿದಾಗ thank you sir. ಹೋಟ್ಲಿಗೆ ಹೋಗ್ತೀವಿ, ಹೌದು ನೀವು ದುಡ್ಡು ಕೊಟ್ರಿ, ಅವರು ಊಟ ಕೊಟ್ಟರು. ವಾಪಸ್ ಬರಬೇಕಾದ್ರೆ ಸರ್ ಊಟ ಚೆನ್ನಾಗಿತ್ತು, thank you ಅಂತ ಹೇಳಿ ಬರುವುದಿದೆಯಲ್ಲ. ಮತ್ತು ನೀವು ಮನೆಯಿಂದ ಹೊರಡಬೇಕಾದ್ರೆ ಹೆಂಡತಿನೋ ಅಮ್ಮನೋ ಅಡುಗೆ ಮಾಡಿಕೊಟ್ರು, ಬಾಕ್ಸಿಗೆ ಕಟ್ಟಿಕೊಟ್ರು, ಹೋಗಿ ಬರ್ತೀನಿ, thank you, ಊಟ ಚೆನ್ನಾಗಿತ್ತು. ಹೋಗಲಿ, ಪ್ರತಿ ಸಾರಿ ಅಲ್ಲದೆ ಹೋದರು, ಪ್ರತಿ ಬಾರಿ ಅಲ್ಲದೆ ಹೋದರು, ವಾರಕ್ಕೊಮ್ಮೆ thank you, sorry, please ಈ ಕೆಲಸ ಮಾಡಿಕೊಡಿ, ಅಯ್ಯೋ ಸಾರಿ ನಾನು ನೋಡಲಿಲ್ಲ, ಅಯ್ಯೋ ತುಂಬ ಚೆನ್ನಾಗಿತ್ತಪ್ಪ ಊಟ, thank you ಅಂತ ಹೇಳೋದು. ಅಂದರೆ ಇವೆಲ್ಲವೂ ಏನಾಗುತ್ತವೆ, ನಿಜವಾಗ್ಲೂ ನೀವೊಂದು ನೆಮ್ಮದಿ ಜೀವನವನ್ನು ಬಯಸ್ತಿದ್ದೀರಾ ಅನ್ನೋದಾದರೆ ಇವನ್ನೆಲ್ಲ ಮೊದಲು ಕಲಿಬೇಕು. ತುಂಬ ದುಡ್ಡಿದೆ, ನಿಮ್ಮ ಹಿರೀಕರು ಮಾಡಿಟ್ಟಿದ್ದಾರೆ, ಅಥವಾ ಯಾವುದೋ ಪೂರ್ವಜನ್ಮದ ಪುಣ್ಯ ಲಾಟ್ರಿ ಹೊಡೆದ್ಬಿಡ್ತು, ದುಡ್ಡಿದೆ, ಬಂಗಾರ ಇದೆ, ಬೆಳ್ಳಿ ಇದೆ, ಆಸ್ತಿ ಇದೆ, ಆದರೆ ನಿಮ್ಮ ಮಾತಲ್ಲಿ ಒಂದು ಫಿಲ್ಟ್ರ್ ಇಲ್ಲ, ನಿಮ್ಮ ಮಾತಲ್ಲಿ ಒಂದು ಸೌಜನ್ಯ ಇಲ್ಲ, ನಿಮ್ಮ ಮಾತಲ್ಲಿ ಒಂದು ವಿನಯತೆ ಇಲ್ಲ ಅಂದರೆ ನಿಮ್ಮ ಹಣ, ನಿಮ್ಮ ಆಸ್ತಿ ಹಾಗೂ ನಿಮ್ಮ ಯಾವ ಸಿರಿವಂತಿಕೆಯೂ ನಿಮ್ಮನ್ನು ಕಾಪಾಡೋದಿಲ್ಲ.
ಬಂಗಾರ ಮನೆಯ ಪೆಟ್ಟಿಗೆಯಲ್ಲಿ ಬಂಗಾರ ಇದ್ದ ಮಾತ್ರಕ್ಕೆ ನಿಮ್ಮ ಬದುಕು ಬಂಗಾರವಾಗಲ್ಲ. ನಿಮ್ಮ ಅಂತರಂಗದಲ್ಲಿ ನಿಮ್ಮ ಹೃದಯದ ಭಾವನೆಗಳು ಮಧುರವಾಗಿರಬೇಕು. ಇದನ್ನೇ ದೊಡ್ಡವರು ಹೇಳಿದ್ದು. ಅಯ್ಯ ಎಂದರೆ ಸ್ವರ್ಗ, ಎಲವೋ ಅಂದರೆ ನರಕ. ನಿನ್ನ ಮಾತು ಮುತ್ತಿನಂತಿರಬೇಕು. ಇಷ್ಟೇ. ಏನಾದರೂ ಉಪಕಾರ ಪಡ್ಕೊಳ್ಬೇಕಾದ್ರೆ ಪ್ಲೀಸ್ ಇದೊಂದು ಮಾಡಿಕೊಡಪ್ಪ ಅಂದರೆ ತೀರಾ ನಿಮ್ಮ ಸ್ವಾಭಿಮಾನ ಬಿಟ್ಟು ನಿಮ್ಮ ವ್ಯಕ್ತಿತ್ವ ಬಿಟ್ಟು ಅಂತ ಅಲ್ಲ, ಒಂದು ಒಂದು ಪದ ಬಳಸಿ, ಪ್ಲೀಸ್ ಇದೊಂದು ಮಾಡಿಕೊಡಪ್ಪ. ಅವಾಗ ಏನಾಗ್ಬಿಡುತ್ತೆ, ಆ ಕೆಲಸ ಮಾಡೋನಿಗೂ ಒಂದು ಸ್ಫೂರ್ತಿ ಸಿಗುತ್ತೆ. ಏ ಹೌದಪ್ಪ, ಎಷ್ಟು ದೊಡ್ಡವರಾದರೂ, ಅಥವಾ ಅಯ್ಯೋ ಅವರು ನಮ್ಮನ್ನ ಎಷ್ಟು ಕೇಳ್ಕೊಂಡಿದ್ದಾರೆ ಅನ್ನೋದೊಂದು ಭಾವನೆ ಬರುತ್ತೆ ಅಲ್ವಾ. ಈಗ ನೀವು ಗಾಡಿ ಸರ್ವಿಸಿಗೆ ಬಿಡಬೇಕು, ಬೆಳಗ್ಗೆ ಬಿಟ್ಟು ನೋಡಪ್ಪ ನಾನು ಸಂಜೆ ಆ ಕಡೆಯಿಂದ ಬರಬೇಕಾದ್ರೆ ತಗೊಂಡು ಹೋಗ್ತೀನಿ ಕಣೆ, ಪ್ಲೀಸ್ ಒಂಚೂರೆಲ್ಲ ನೋಡಿ ಚೆನ್ನಾಗಿ ಮಾಡಿಕೊಡಪ್ಪ ದಯವಿಟ್ಟು ಅಂತ ಬಳಸೋದಿದೆಯಲ್ಲ, ಅವನಿಗೂ ಮೋಸದ ಭಾವನೆ ಇದ್ದರೂ ಕೂಡ ನೀವು ಕೇಳಿಕೊಂಡ ಕಾರಣಕ್ಕಾಗಿ ಅವನಲ್ಲಿ ಮೋಸದ ಪ್ರಮಾಣ ಸ್ವಲ್ಪ ಕಡಿಮೆ ಆಗ್ಬೋದು ಏನೋ ಅಲ್ವಾ. ಹಾಗಾಗಿ ನಾನು ಹೇಳೋದು, ಬದುಕನ್ನು ನೆಮ್ಮದಿಯಾಗಿ ಬದುಕುವುದು ಅದಕ್ಕೆ ಬೇರೆ ಯಾವುದೋ ಸೂತ್ರ ಇಲ್ಲ. ಅದ ಅಥವಾ ಅದು ಯಾವುದೋ ದೇವರನ್ನು ಪೂಜೆ ಮಾಡೋದ್ರಿಂದ, ಅಥವಾ ಅದು ಯಾವುದೋ ಏನು ತುಂಬ ದೊಡ್ಡ ದೊಡ್ಡ ಪೂಜೆ ಮಾಡಿಸೋದ್ರಿಂದ ಅಂತ ಅಲ್ಲ. ನಿಮ್ಮ ನಡೆ ನುಡಿಗಳು ಇವೆಲ್ಲ ಅರ್ಥ ಆಗಲಿಕ್ಕೆ ಸ್ವಲ್ಪ ಸಮಯ ಬೇಕು. ಇಲ್ಲಾಂದರೆ ಕೋಪದಲ್ಲಿ, ಅಹಂಕಾರದಲ್ಲಿ ಬೇಡ. ಈಗ ನೀನೊಬ್ಬ ವಿದ್ಯಾರ್ಥಿಯಪ್ಪ, ಈ ಕಾರ್ಯಕ್ರಮ ಕೇಳ್ತಿರೋದ್ರಲ್ಲಿ ನೀನೊಬ್ಬ ಸ್ಟೂಡೆಂಟ್, ಕಾಲೇಜ್ಗೆ ಹೋಗ್ತಿದೀಯಾ, ಸ್ಕೂಲ್ಗೆ ಹೋಗ್ತಾ ಇದೀಯಾ, ಅದಕ್ಕೂ ಮುಂಚೆ ನೀನು ನಮ್ಮ ನಿನ್ಗೆ ಅಡುಗೆ ಮಾಡಿಕೊಟ್ರಲ್ಲ, thanks ಹೇಳು. ಮೇಷ್ಟ್ರು, ಗಣಿತ ಮೇಷ್ಟ್ರು, ಕನ್ನಡ ಮೇಷ್ಟ್ರು ಬಂದರು, ಪಾಠ ಮಾಡಿದ್ರು, ಹೋಗಬೇಕಾದ್ರೆ ಅವರು ಸರಿ ಮಕ್ಕಳೇ ಮುಂದಿನ ಥರ ಮುಂದಿನ ಕ್ಲಾಸಲ್ಲಿ ಸಿಗೋಣ ಅಂತ ಹೇಳೋಗ ನೀವು thank you ಅಂತ ಹೇಳೋದು ಕಲಿಬೇಕು. ಶಾಲೆಯಿಂದ ಬರಬೇಕಾದ್ರೆ sir thank you sir, bye sir, ತಪ್ಪೇನಿದೆ? ಅಂದರೆ ಒಬ್ಬ ಶಿಷ್ಯ ಹಾಗೂ ಗುರುವಿನ ಸಂಬಂಧ ವೃದ್ಧಿಯಾಗುವುದು ಶಿಷ್ಯ ಹೆಚ್ಚು ಮಾರ್ಕ್ಸ್ ತೆಗೆದಾಗ ಮಾತ್ರವಲ್ಲ, ಶಿಷ್ಯನ ವಿನಯ, ಸೌಜನ್ಯ ಹಾಗೂ ಸಂಸ್ಕಾರದಿಂದ ಗುರುವಿಗೆ ಒಬ್ಬ ಶಿಷ್ಯ ಹತ್ತಿರವಾಗಬಹುದು. ಬರೀ ಮಾರ್ಕ್ಸನ್ನು ಅಂದರೆ ತುಂಬ ಚೆನ್ನಾಗಿ ಓದೋ ವಿದ್ಯಾರ್ಥಿ ಮಾತ್ರ ಮೇಷ್ಟ್ರಿಗೆ ತುಂಬ ಹತ್ತಿರ ಅನ್ನೋದಾದರೆ ಅವ್ರು ನಿಜವಾದ ಮೇಷ್ಟ್ರೇ ಅಲ್ಲ. ಒಬ್ಬ ದಡ್ಡ ವಿದ್ಯೆಯಲ್ಲಿ ಅಂದರೆ ಎಜುಕೇಷನಲ್ಲಿ ದಡ್ಡ ಇರ್ಬೋದು, ಸಂಸ್ಕಾರದಲ್ಲಿ ಅವನು ಅದ್ಭುತ ಇದ್ದಾನೆ ಅಂದಾಗ ಮೇಷ್ಟ್ರು ಅವನನ್ನು ಬಾಚಿ ತಪ್ಕೊಳ್ಬೇಕು. ಯಾಕಂದರೆ ಈ ಸಮಾಜಕ್ಕೆ ಅಂಥವರಿಂದ ಯಾವ ತೊಂದರೆಯೂ ಆಗುವುದಿಲ್ಲ. ನಿಜವಾದ ಗುರು ಒಬ್ಬ ಶಿಷ್ಯನ ಎಲ್ಲ ರೀತಿಯ ವಿಕಾಸವನ್ನು ಅಥವಾ ಎಲ್ಲ ಮಾನಸಿಕ, ಬೌದ್ಧಿಕ ಎಲ್ಲ ರೀತಿಯ ವಿಕಾಸವನ್ನು ಮಾಡಲಿಕ್ಕೆ ಒಬ್ಬ ಗುರು ಪ್ರಯತ್ನ ಮಾಡಬೇಕು. ಬರೀ ನೂರಕ್ಕೂ ನೂರು ತೆಗೆದ್ರೆ ಬದುಕಬಹುದಾ ಈ ಲೋಕದಲ್ಲಿ? ಹ್ಞೂ, ಅಷ್ಟು ಸಾಲದು.
ನಾನು ನೂರಕ್ಕೆ ನೂರು ಮಾರ್ಕ್ಸ್ ತೆಗೆದ್ರೂ ಕೂಡ ನೂರಕ್ಕೆ ಮೂವತ್ತೈದು ಮಾರ್ಕ್ಸ್ ತೆಗೆದು ಜಸ್ಟ್ ಪಾಸ್ ಆಗಿರೋನು ಮುಂದೆ ನಾನು ನನ್ನನ್ನು ಕೊಚ್ಚಿಕೊಳ್ಬಾರ್ದಪ್ಪ, ಅವನಿಗೆ ಬೇಸರ ಆಗುತ್ತೆ ಅನ್ನೋ ಈ ಸಾಮಾನ್ಯ ಜ್ಞಾನ ಇಲ್ಲದ ಒಬ್ಬ ಡಿಸ್ಟಿಂಕ್ಷನ್ ಸ್ಟೂಡೆಂಟಿಂದ ಈ ಸಮಾಜಕ್ಕೆ ನಷ್ಟವೇ ಹೊರತು ಲಾಭವಿಲ್ಲ ಅಂತ. ಹಾಗಾದರೆ ತನ್ನ ಸಾಧನೆಯನ್ನು ಬಣ್ಣಿಸಿಕೊಳ್ಳುವುದು ತಪ್ಪ? ತಪ್ಪಲ್ಲ. ಆದರೆ ಅದನ್ನು ಇನ್ನೊಬ್ಬರು ಬಣ್ಣಿಸಲಿ, ನಾನು ಬಣ್ಣಿಸಿಕೊಳ್ಳಬಾರ್ದು. ತನ್ನ ತಾ ಬಣ್ಣಿಸಿಕೊಳ್ಳಬೇಡ, ನಿನ್ನ ನೀ ಹೊಗಳಬೇಡ, ಇನ್ನೊಬ್ಬರ ತೆಗಳಬೇಡ, ನಿನ್ನನ್ನು ನೀನು ಹೊಗಳಿಕೊಳ್ಳಬೇಡ. ಇವೆಲ್ಲ ಸುಂದರ ನೆಮ್ಮದಿಯ ಜೀವನಕ್ಕೆ ಪರಮಸೂತ್ರಗಳು. ಹಾಗಾಗಿ ನಮ್ಮ ಜೀವನ <clears throat> ತುಂಬ ನೋಡಿ, ದೇಶ ದೇಶಗಳ ನಡುವೆ ಏನು ನಡೀತಾ ಇದೆ, ರಾಜ್ಯ ರಾಜ್ಯಗಳ ನಡುವೆ ಏನು ನಡೀತಾ ಇದೆ, ಅಥವಾ ಊರೂರುಗಳ ನಡುವೆ ಏನು ನಡೀತಾ ಇದೆ, ಅಥವಾ ಸರ್ಕಾರ ಪಕ್ಷ ಪಕ್ಷಗಳ ನಡುವೆ ಏನು ನಡೀತಾ ಇದೆ, ನಮಗೆ ಬೇಡ ಸ್ವಾಮಿ, ಅದೆಲ್ಲ ಆಮೇಲಿನ ಹಂತ. ಹೌದು, ದೇಶ ಮುಖ್ಯ, ಅದು ಒಂದು ಹಂತ, ಅದು ಯಾವಾಗಲೂ ಇದ್ದಿದ್ದೆ. ಆದರೆ ಮೊದಲು ನನ್ನ ಅಂತರಂಗದಲ್ಲಿರುವ ಈ ದೋಷಗಳನ್ನು ಸರಿಪಡಿಸಿಕೊಂಡ್ರೆ, ಮನೆಯಲ್ಲಿ ಐದು ಜನ ಇದ್ದಾರೆ, ಐದು ಜನವೂ ತಮ್ಮ ತಮ್ಮ ದೋಷಗಳನ್ನು ಸರಿಪಡಿಸಿಕೊಳ್ಳುವ ಕಡೆ ಗಮನ ಕೊಟ್ಟರೆ ಒಂದು ಕುಟುಂಬ ಚೆನ್ನಾಗಿರುತ್ತೆ. ಒಂದು ಕುಟುಂಬಗಳು ಹೀಗೆ ಪರಸ್ಪರ ತಮ್ಮ ದೋಷಗಳನ್ನು ತಿದ್ದುಕೊಳ್ತವೆ ಅಂದರೆ ಒಂದು ಊರು ನೆಮ್ಮದಿಯಾಗಿರುತ್ತೆ. ಹೀಗೆ ಊರು ಊರುಗಳು ಸೇರಿ ಒಂದು ಗ್ರಾಮ ಅಥವಾ ಗ್ರಾಮ ಪಂಚಾಯಿತಿ ಅಥವಾ ತಾಲೂಕು, ಜಿಲ್ಲೆ, ರಾಜ್ಯ, ದೇಶ, ಅರ್ಥಾತ್ ಒಂದು ಇಡೀ ದೇಶದ ಉದ್ಧಾರ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಉದ್ಧಾರವನ್ನೂ ಕೂಡ ಅವಲಂಬಿಸಿದೆ ಅಲ್ವಾ? ಹಾಗಾಗಿ ನಾವು ಸಂಸ್ಕಾರವನ್ನು ತೊರೆದು ಬದುಕಬಾರದು. ಹೌದು, ನನಗೆ ಹೆಚ್ಚು ಲೈಕ್ಸ್ ಬಂದಿರ್ಬೋದು, ಹೆಚ್ಚು ಶೇರ್ಗಳು ಬಂದಿರ್ಬೋದು, ಹೆಚ್ಚು ನಾನು ಫೇಮಸ್ ಆಗಿರ್ಬೋದು, ಹೆಚ್ಚು ಮಾರ್ಕ್ಸ್ ಬಂದಿರ್ಬೋದು, ಅಥವಾ ಹೆಚ್ಚು ಲಾಭ ಬಂದಿರ್ಬೋದು, ಯಾವುದೂ ಶಾಶ್ವತವಲ್ಲ. ಶಾಶ್ವತವಾದದ್ದು ಒಂದೇ. ಈ ಲಾಭ ಬಂದ ಸಮಯದಲ್ಲಿ, ಹೆಚ್ಚು ಲೈಕ್ಸ್ ಬಂದ ಸಮಯದಲ್ಲಿ, ಹೆಚ್ಚು ಫೇಮಸ್ ಆದ ಸಮಯದಲ್ಲಿ ನೀನು ಹೇಗೆ ನಡ್ಕೊಂಡೆ, ಇದು ಬಹಳ ಮುಖ್ಯ. ತುಂಬ ಎತ್ತರಕ್ಕೇರಿದವರು ಅಲ್ಲೇ ಇದ್ದಾರಪ್ಪ ಅನ್ನೋರು ಒಬ್ಬ ಉದಾಹರಣೆ ತೋರಿಸ್ರಿ ಜಗತ್ತಲ್ಲಿ. ಏರಿದವನು ಇಳಿಯಲೇಬೇಕು, ಬಿದ್ದವನು ಮೇಲೇಳಲೇಬೇಕು. ಇದೊಂದು ಚಕ್ರ. ನಾವಿದನ್ನು ತುಂಬ ಅವ್ರಿಗೆ ನಾವು ಹೋಲಿಕೆ ಮಾಡಿಕೊಂಡು, ಇವರು ಅವ್ರಿಗೆ ಹೋಲಿಕೆ ಮಾಡಿಕೊಂಡು, ಅವ್ರು ಇವ್ರಿಗೆ ಹೋಲಿಕೆ ಮಾಡಿಕೊಂಡು ನಮ್ಮ ಜೀವನವನ್ನು ಇಷ್ಟು ದುಃಖಮಯ ಮಾಡ್ಕೊಳ್ತಿರೋರು ನಾವು. ತುಂಬ ಸುಂದರವಾಗಿದೆ. ನಿಮ್ಮ ಮನೇಲಿ ಒಂದು ನಾಯಿ ಸಾಕಿದ್ದೀರಿ, ಅದಕ್ಕೆ ಮೂರೊತ್ತು ಊಟ ಹಾಕಿಬಿಟ್ರೆ ಅದು ಆರಾಮಾಗಿರುತ್ತೆ. ನಮ್ಗೆ ಯಾಕೆ ಆಗ್ತಿಲ್ಲ ಅದು? ಹಾಗೆ ನೋಡಿದ್ರೆ ನಾಯಿ ತಿನ್ನೋ ಊಟಕ್ಕಿಂತ ಇನ್ನೂ ವೆರೈಟಿ ಆದ ಊಟವನ್ನೇ ನಾವು ತಿಂತಾ ಇದ್ದೀವಿ. ಆದರೆ ಆ ನಾಯಿಗಿರೋ ಪ್ರಶಾಂತತೆ ನಮಗೆ ಯಾಕಿಲ್ಲ?
ನಮಗೂ ಅಷ್ಟು ಪ್ರಶಾಂತವಾಗಿರ್ಲಿಕ್ಕೆ ಸಾಧ್ಯ ಇದೆ, ಬಟ್ ನಾವೇನು ಮಾಡ್ತೀವಿ, ಲೋಕದಲ್ಲಿ ಪ್ರತಿಷ್ಠೆಗೆ ಬಿದ್ದಿದ್ದೀವಿ. ತಪ್ಪಾ? ತಪ್ಪಲ್ಲ. ನಿನ್ನ ಕೆಲಸ ನೀನು ಮಾಡು, ಒಂದೇ ಮಾತನ್ನು ಅರ್ಥ ಮಾಡ್ಕೊ, ಒಳ್ಳೆಯವರಿಗೆ ಕೆಟ್ಟದ್ದಾಗುವುದಿಲ್ಲ, ಒಳ್ಳೆಯದನ್ನು ಮಾಡಿದವರಿಗೆ ಕೆಟ್ಟದ್ದು ಸಿಗುವುದಿಲ್ಲ, ಕೆಟ್ಟದ್ದನ್ನು ಮಾಡಿದವರಿಗೆ ಒಳ್ಳೆಯದು ಸಿಗಲಿಕ್ಕೆ ಸಾಧ್ಯವಿಲ್ಲ. ಮೇಲ್ನೋಟಕ್ಕೆ ಕೆಲವೊಮ್ಮೆ ಅನಿಸುತ್ತೆ, ಸರ್ ಅವನು ಇನ್ನೊಬ್ಬರು ತಲೆ ಹಿಡಿದು ತಲೆ ಹೊಡೆದು ಇನ್ನೊಬ್ಬರು ಬದುಕು ಹಾಳು ಮಾಡಿ ಬದುಕದ, ಅವನು ಚೆನ್ನಾಗಿ ಅವನೇ. ನಾವು ಧರ್ಮ, ಸಂಸ್ಕಾರ, ನ್ಯಾಯ, ನಿಷ್ಠೆ, ಪ್ರಾಮಾಣಿಕತೆ ಅಂತ ಹೋದವ್ರು ನಾವು ಹೆಂಗೆ ಇದ್ದೀವಿ ಅಂತ ನೋಡಿ. ನಿಮ್ಮ ಮುಂದೆ ಸಿರಿವಂತನಾಗಿ ಬದುಕುವವನ ಹೊರನೋಟ, ಹೊರಗಿನ ಭೌತಿಕ ಕೆಲವು ವಿಚಾರಗಳು, ಅವನು ಸಿರಿವಂತನಾಗಿರೋದು, ಕಾರಲ್ಲಿ ಓಡಾಡೋದು, ತುಂಬ ಒಳ್ಳೆ ಬಟ್ಟೆ ಧರಿಸೋದು ಎಲ್ಲ ನಿಮಗೆ ಕಾಣುತ್ತೆ. ಅವನ ಒಳಗಿನ ಅಂತರಂಗದ ದುಃಖ, ದುಮ್ಮಾನ, ತಾಪತ್ರಗಳು, ವೇದನೆಗಳು, ಭಯ, ಆತಂಕಗಳು ನೀವು ಬಲ್ಲಿರಾ? ಇಲ್ಲ. ಅವನು ರಾತ್ರಿ ನೆಮ್ಮದಿಗೆ ನಿದ್ದೆ ಮಾಡಲ್ಲ ಸ್ವಾಮಿ. ಯಾರು ಬಂದು ಏನು ಮಾಡ್ತಾರೋ, ಅಯ್ಯೋ ನಾನು ಅವ್ರ ಬದುಕು ಹಾಳು ಮಾಡಿ ನಾನು ಶ್ರೀಮಂತ ಆಗಿದ್ದೀನಿ, ಅವ್ರು ಬಂದು ನನ್ನನ್ನು ಏನು ಮಾಡ್ತಾರೋ ಅನ್ನೋ ಭಯದಲ್ಲಿ ಅವನು ಬದುಕುತ್ತಾನೆ. ಹಾಗಾಗಿ ಗುಡಿಸಲಲ್ಲಿದ್ದೀರಾ ನೀವು, ಈ ಬದುಕನ್ನು ಪ್ರೀತಿಸುವುದನ್ನು ಕಲೀರಿ. ಬದುಕು ಸಿಕ್ಕಿರೋದು ಬದುಕಲಿಕ್ಕಷ್ಟೇ. ನೀನು ಅರಮನೆಯಲ್ಲಿ ಬದುಕ್ತೀಯೋ ಗುಡಿಸಲಲ್ಲಿ ಬದುಕ್ತೀಯೋ, ಆದರೆ ಉನ್ನತಿ ಕಾಣುವ ಆಸೆ ಇಟ್ಟುಕೊಳ್ಳೋದು ತಪ್ಪಲ್ಲ. ಗುಡಿಸಲಲ್ಲಿದ್ದರು ನಿಮ್ಮ ಪೂರ್ವಜರು, ಪಾಪ ಅವ್ರಿಗೊಂದು ಮನೆ ಇರಲಿಲ್ಲ, ತೆಂಗಿನ ಗರಿಲಿ ಗುಡಿಸಲು ಕಟ್ಕೊಂಡು ಬದುಕ್ತಾ ಇದ್ದವರು. ಇವತ್ತೇನೋ ಒಂದು ಸೀಟ್ ಮನೆ ಕಟ್ಕೊಂಡಿದ್ದೀರಿ, ಖುಷಿ ಪಡಿ. ಮತ್ತು ಮುಂದಿನ ತಲೆಮಾರು ಒಂದು ಮೋಲ್ಡ್ ಮನೆ ಕಟ್ಟಿಕೊಳ್ಳುತ್ತೆ. ಹೀಗೆ ಯಾವುದೇ ವಂಶವಾದರೂ ಉನ್ನತಿ ಅವನತಿಯನ್ನು ನೋಡೇ ನೋಡಬೇಕು ಅಲ್ವಾ? ಹಾಗಾಗಿ ಜೀವನದ ನೆಮ್ಮದಿಗೆ ನಾವು ನಮ್ಮ ನಡೆ ನುಡಿ, ನಾವು ಆಡೋ ಮಾತು, ನಾವಿಡೋ ಪ್ರತಿ ಹೆಜ್ಜೆ, ನಾವೊಬ್ರಿಗೆ thanks ಹೇಳಬೇಕು, ಕೃತಜ್ಞತೆ ಹೇಳಬೇಕು. ಹೆಂಡತಿಗೆ thanks ಹೇಳಬೇಕು, ಗಂಡನಿಗೆ thanks. ಗಂಡ ಅಯ್ಯೋ ನಮ್ಮ ಇಷ್ಟು ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಿದ್ಯಾ ಅಂತ thanks ಹೇಳಬೇಕು. ಅಯ್ಯೋ ನಮಗೋಸ್ಕರ ನಾನು ಹೊರಗಡೆ ಏನೋ ಒಂದು ಕಡೆ ಕೂತು ದುಡ್ದು ಬರ್ತೀನಿ ಕಣೆ, ನೀನು ಮನೆಯಲ್ಲಿ ಇಷ್ಟೆಲ್ಲ ಒದ್ದಾಡ್ತೀಯ, ಆ ಪಾಪ ಎಷ್ಟು ಕಷ್ಟಪಡ್ತೀಯ, thanks ನಮಗೋಸ್ಕರ ಇಷ್ಟೆಲ್ಲ ಮಾಡ್ತಿರೋದಕ್ಕೆ. ಹೀಗೆ ಪರಸ್ಪರ ಕೃತಜ್ಞತೆ, ಇದೆಲ್ಲದಕ್ಕೂ ಮೀರಿದ ದೊಡ್ಡ ಕೃತಜ್ಞತೆ ಪರಮಾತ್ಮನಿಗೆ, ಭಗವಂತನಿಗೆ. ಅಯ್ಯ ನಮಗಿಷ್ಟು ದೊಡ್ಡ ಬದುಕನ್ನು ಕೊಟ್ಟಿದ್ದೀಯಪ್ಪ ಅಂತ ನಾವು ಭಗವಂತನಿಗೆ ಕೃತಜ್ಞತೆಯನ್ನು ಹೇಳಬೇಕು ಅಲ್ವಾ? ಹಾಗಾಗಿ ಅಂತಹ ಬದುಕನ್ನು ಪಡೆದಿರ್ತಕ್ಕಂತಹ ನಾವು ಸದಾ ಭಗವಂತನಿಗೆ ಕೃತಜ್ಞರಾಗಿ ಇರಬೇಕು ಅಂತ.